ಎಲ್ಲರಿಗೂ ನಮಸ್ಕಾರ, Appiscookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಬೆಳಗ್ಗೆ ಎದ್ದು ಹೆಲ್ದಿ ಅಂತ ಹೇಳಿ ತಿನ್ನೋ ಮೊಟ್ಟೆ, ಮಕ್ಕಳಿಗೆ ಸ್ಟ್ರೆಂತ್ ಬರ್ಲಿ ಅಂತ ತಿನ್ನಿಸೋ ಮೊಟ್ಟೆ ಸೇಫಾ? ಖಂಡಿತ ಇಲ್ಲ. ಇದ್ರಲ್ಲಿ ವಿಷ ಇದೆ ಅಂತ ಹೇಳ್ತಾ ಇದೆ ಆ ಒಂದು ಶಾಕಿಂಗ್ ರಿಪೋರ್ಟ್. ಈ ಒಂದು ರಿಪೋರ್ಟ್ ಎಲ್ಲರನ್ನೂ ಬೆಚ್ಚಿ ಬೀಳಿಸಿದ್ದಂತೂ ಸತ್ಯ. ಹಾಗಾದ್ರೆ ಏನಿದು ಡೇಂಜರಸ್ ಮೊಟ್ಟೆ ಕತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊಟ್ಟೆ ತಿನ್ನೋ ಪ್ರತಿಯೊಬ್ರು ಕೂಡ ನೋಡ್ಲೇಬೇಕಾದಂತಹ ವಿಡಿಯೋ ಇದು. ಟ್ರಸ್ಟ್ ಮತ್ತೆ ಸೇಫ್ಟಿನ ಪ್ರಶ್ನೆ ಮಾಡೋ ಹಾಗೆ ಮಾಡಿದೆ. ವೀಕ್ಷಕರೇ, ಮೊಟ್ಟೆ ತಿನ್ನೋ ಮುನ್ನ ಎಚ್ಚರವಾಗಿದೆ. ಅಂದ್ಹಾಗೆ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿರುವ ಸುದ್ದಿ ಅಂತ ಅಂದ್ರೆ ಈ ಮೊಟ್ಟೆ ಟೆಸ್ಟ್ ಒಂದರಲ್ಲಿ ವಿಷಕಾರಿ ಅಂಶ ಪತ್ತೆಯಾಗಿದೆ. ಇದು ಸುಳ್ಳಲ್ಲ, ಸತ್ಯ. ಮೊಟ್ಟೆಯಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಇದನ್ನ ಸೂಪರ್ ಫುಡ್ ಅಂತ ಹೇಳ್ತೀವಿ. ಆದ್ರೆ ನೀವು ಸೂಪರ್ ಫುಡ್ ಅಂತ ತಿನ್ನೋ ಮೊಟ್ಟೆಯಲ್ಲಿ ವಿಷ ಇದೆ. ನಿಷೇಧಿತ ಔಷಧಿ ಮೊಟ್ಟೆಯಲ್ಲಿ ಇರುವುದು ಪತ್ತೆಯಾಗಿದೆ. ಟೆಸ್ಟ್ ಅಲ್ಲಿ ಎಒಜಿ ಇರೋದು ಪತ್ತೆಯಾಗಿದೆ. ಇದು ಕ್ಯಾನ್ಸರ್ನಂತಹ ಮಹಾಮಾರಿಗೆ ಕಾರಣ ಆಗತ್ತೆ ಅನ್ನೋದನ್ನ ಡಾಕ್ಟರ್ ಮನನ್ ವೋಹ್ರಾ ಈ ಬಗ್ಗೆ ವಿವರಣೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಶಾಕಿಂಗ್ ಏನಪ್ಪಾ ಅಂದ್ರೆ, ಕೆಲ ದೇಶಗಳಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆಯೇ ಈ ಔಷಧಿಯನ್ನ ಬ್ಯಾನ್ ಮಾಡಲಾಗಿತ್ತು. ಇನ್ನು ಭಾರತದಲ್ಲೂ ಕೂಡ ರೀಸೆಂಟ್ ಆಗಿ ಬ್ಯಾನ್ ಮಾಡಲಾಗಿದೆ. ಆದ್ರೆ ಇದು ಈಗ ಎಲ್ಲಿಂದ ಬರ್ತಾ ಇದೆ ಅನ್ನೋದು ಪ್ರಶ್ನೆ. ಬ್ಯಾನ್ ಆಗಿರುವ ವಸ್ತು ನಿಮ್ಮ ಬ್ರೇಕ್ಫಾಸ್ಟ್ ಪ್ಲೇಟ್ಗೆ ಹೇಗ್ ಬಂತು ಅನ್ನೋದು ಇಲ್ಲಿ ಪ್ರಶ್ನೆ. ಹಾಗಾದ್ರೆ ಏನಿದು ಎಒಜಿ ಅನ್ನೋದನ್ನ ನೋಡೋಣ. ಇದಕ್ಕೆ ಇಷ್ಟೊಂದು ಯಾಕೆ ಭಯ ಪಡ್ಬೇಕು? ಅಂದ್ಹಾಗೆ ವೀಕ್ಷಕರೇ, ಇದು ಒಂದು ಆಂಟಿಬಯೋಟಿಕ್. ಇದನ್ನ ಕೋಳಿಗಳಿಗೆ ಕಾಯಿಲೆ ಬರಬಾರ್ದು, ಕೋಳಿ ದಷ್ಟಪುಷ್ಟವಾಗಿ ಬೆಳಿಬೇಕು, ಮಾಂಸ ಚೆನ್ನಾಗ್ ಆಗ್ಬೇಕು ಅಂತ ಹೇಳಿ ಈ ಔಷಧಿಯನ್ನ ಕೋಳಿಗಳಿಗೆ ಇಂಜೆಕ್ಟ್ ಮಾಡ್ಲಾಗತ್ತೆ, ಇಲ್ಲ ಆಹಾರದ ಜೊತೆಗೆ ನೀಡ್ಲಾಗತ್ತೆ. ವೀಕ್ಷಕರೇ, ಇದು ಸಾಧಾರಣ ಕೆಮಿಕಲ್ ಅಲ್ಲ. ಬೇರೆ ಕೆಮಿಕಲ್ ಏನಾದ್ರೂ ನಿಮ್ಮ ಅಂಗಾಂಗಗಳನ್ನ ಡ್ಯಾಮೇಜ್ ಮಾಡಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಇದೆ. ಆದ್ರೆ ಈ ಜೆನೋಟಾಕ್ಸಿಕ್ ಕೆಮಿಕಲ್ ನಿಮ್ಮ ಡಿ ಎನ್ ಎ ಮೇಲೆ ಅಟ್ಯಾಕ್ ಮಾಡುತ್ತೆ. ಡಿ ಎನ್ ಎ ನಮ್ಮ ದೇಹದ ಸಾಫ್ಟ್ವೇರ್ ಇದ್ದ ಹಾಗೆ ಈ ಕೆಮಿಕಲ್ ಅದ್ರ ಮೇಲೇನೆ ಅಟ್ಯಾಕ್ ಮಾಡುತ್ತೆ. ಇದು ಕ್ಯಾನ್ಸರ್ಗೆ ಕಾರಣ ಆಗುತ್ತೆ. ಇನ್ನೊಂದು, ಇದು ತಿಂದ ತಕ್ಷಣವೇ ನಿಮ್ಗೆ ವಾಂತಿ ಭೇದಿ ಆಗಲ್ಲ ಅಥವಾ ಆರೋಗ್ಯ ಕೆಡಲ್ಲ. ಐದಾರು ವರ್ಷಗಳ ಬಳಿಕ ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಯುರೋಪ್ ಮತ್ತೆ ಅಮೆರಿಕದಲ್ಲಿ ನಾನಾಗ್ಲೇ ಹೇಳಿದ ಹಾಗೆ ಇಪ್ಪತ್ತು ವರ್ಷಗಳ ಹಿಂದೆಯೇ, ಅಂದ್ರೆ ಎರಡ್ ಸಾವಿರದ ಮೂರರಲ್ಲೇ ಈ ಔಷಧಿಯನ್ನ ಬ್ಯಾನ್ ಮಾಡ್ಲಾಗಿತ್ತು. ಅವರಿಗೆ ಮೊದಲೇ ಗೊತ್ತಾಗಿತ್ತು ಇದು ಒಳ್ಳೇದಲ್ಲ, ವಿಷಕಾರಿ ಕೆಮಿಕಲ್ ಅಂತ. ಆದ್ರೆ ಭಾರತದಲ್ಲಿ ಅಫಿಷಿಯಲ್ ಆಗಿ ಬ್ಯಾನ್ ಆಗಿದ್ದು ಇದೇ ಮಾರ್ಚ್ ತಿಂಗಳಲ್ಲಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ. ಹಾಗಾದ್ರೆ ಇಷ್ಟು ವರ್ಷ ಬ್ಯಾನ್ ಯಾಕಾಗ್ಲಿಲ್ಲ? ಶಾಕಿಂಗ್ ಏನಪ್ಪಾ ಅಂತಂದ್ರೆ ಬ್ಯಾನ್ ಆದ್ಮೇಲೂ ಕೂಡ ಮೊಟ್ಟೆಯಲ್ಲಿ ಈ ಕೆಮಿಕಲ್ ಕಾಣಿಸ್ತಾ ಇದೆ. ಬ್ರ್ಯಾಂಡೆಡ್ ಮೊಟ್ಟೆಗಳಲ್ಲೇ ಇದು ಬರ್ತಾ ಇದೆ ಅಂತಂದ್ರೆ ಇನ್ನು ಚಿಕ್ಕ ಪುಟ್ಟ ಗೂಡಂಗಡಿಗಳಲ್ಲಿ ಸಿಗುವ ಮೊಟ್ಟೆಗಳ ಕತೆ ಏನು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಇನ್ನೊಂದು ವಿಚಾರ ಹೇಳಲೇಬೇಕು, ಮೊಟ್ಟೆಯ ಟೆಸ್ಟ್ ನಡೀತಲ್ಲ, ಆ ಮೊಟ್ಟೆ ಎಗ್ಗೋಸ್ ಅನ್ನೋ ಪ್ರಸಿದ್ಧ ಕಂಪನಿಗೆ ಸೇರಿದ ಮೊಟ್ಟೆ. ಈ ಕಂಪನಿಯ ಮೊಟ್ಟೆಗೆ ಹತ್ತರಿಂದ ಹನ್ನೆರಡು ರೂಪಾಯಿ ಇರುತ್ತೆ. ಕಾಸ್ಟ್ಲಿ ಮೊಟ್ಟೆ ಇದು. ಪ್ರಸಿದ್ಧ ಬ್ರಾಂಡೆಡ್ ಕಂಪನಿಯ ಮೊಟ್ಟೆ ಕತೆನೇ ಹೀಗಾದ್ರೆ ಉಳಿದ ಗೂಡಂಗಡಿಗಳಲ್ಲಿ ಸಿಗುವಂತಹ ಮೊಟ್ಟೆಗಳ ಕತೆ ಏನು? ಆದ್ರೆ ಕಂಪನಿ ಹೇಳ್ತಾ ಇದೆ, ಎಗ್ಗೋಸ್ ಕಂಪನಿ ಹೇಳ್ತಾ ಇದೆ, ನಮ್ಮ ಕಂಪನಿಯ ಮೊಟ್ಟೆಯಲ್ಲಿ ವಿಷ ಇಲ್ಲ, ಯಾವುದೇ ಸ್ಟಿರಾಯ್ಡ್ ಇಲ್ಲ ಅಂತ ಹೇಳ್ತಾ ಇದೆ. ಅದೇ ಟೇಸ್ಟ್ ನಲ್ಲಿ ಇದೆ ಅಂತ ಪ್ರೂವ್ ಆಗಿದ್ದಂತೂ ಸತ್ಯ. ಹಾಗಾದ್ರೆ ಈ ವಿಷಕಾರಿ ಕೆಮಿಕಲ್ ನಿಮ್ಮ ಕಂಪನಿಯ ಮೊಟ್ಟೆಯಲ್ಲಿ ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆಯನ್ನ ಮಾಡ್ಲೇಬೇಕಾಗತ್ತೆ. ಇಲ್ಲಿ ಟ್ರಸ್ಟ್ ಮತ್ತೆ ಸೇಫ್ಟಿ ಬಗ್ಗೆ ಪ್ರಶ್ನೆ ಹೇಳುತ್ತೆ. ಇದು ಕೇವಲ ಎಗ್ಗೋಸ್ ಮೊಟ್ಟೆಗಳಲ್ಲಿ ಮಾತ್ರ ಇದೆಯಾ? ಈ ಕಂಪನಿದ್ದು ಮಾತ್ರ ತಪ್ಪಾ? ಇಲ್ಲ ಇಡೀ ಪೌಲ್ಟ್ರಿ ಫಾರ್ಮ್ ಕರಾಳ ಸತ್ಯನ ಅನ್ನೋದು ಗೊತ್ತಿಲ್ಲ. ಆರೋಗ್ಯ ಇಲಾಖೆ ಎಚ್ಚೆತ್ಕೊಳ್ಬೇಕು, ಇದಕ್ಕೆ ಕಡಿವಾಣ ಹಾಕ್ಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಲೇಬೇಕು. ಜೀವದ ಜೊತೆ ಯಾರೆಲ್ಲ ಚೆಲ್ಲಾಟ ಆಡ್ತಾರಲ್ಲ ಅಂತವರಿಗೆ ಶಿಕ್ಷೆ ಆಗ್ಲೇಬೇಕು. ಮೊಟ್ಟೆ ಖರೀದಿ ಮಾಡ್ಬೇಕಾದ್ರೆ ಬ್ರ್ಯಾಂಡಿಂಗ್ ಮತ್ತೆ ಮಾರ್ಕೆಟಿಂಗ್ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಎಲ್ಲಾ ಮೊಟ್ಟೆಗಳಲ್ಲೂ ಕೂಡ ಈ ವಿಷಕಾರಿ ಅಂಶ ಇದೆ ಅಂತಲ್ಲ, ಜೆನ್ಯೂನ್ ಬ್ರ್ಯಾಂಡ್ ಕೂಡ ಇರುತ್ತೆ. ಅದ್ರಲ್ಲಿ ಸೇಫ್ಟಿ ಬ್ರ್ಯಾಂಡ್ ಯಾವುದು ಅನ್ನೋದನ್ನ ನಾವು ಹುಡುಕ್ಬೇಕಷ್ಟೆ. ವೀಕ್ಷಕರೇ, ನೋಡಿದ್ರಲ್ಲ, ನಾವು ಹೆಲ್ದಿ ಸೂಪರ್ ಫುಡ್ ಅಂತ ತಿಂತೀವಲ್ಲ ಮೊಟ್ಟೆ, ಅದು ಎಷ್ಟು ಸೇಫ್ ಅಂತ. ಇದಕ್ಕೆ ಸ್ಟಾರ್ಟಿಂಗ್ ನಲ್ಲಿ ಹೇಳಿದ್ದು ಮೊಟ್ಟೆ ತಿನ್ನೋ ಮುನ್ನ ಎಚ್ಚರ ಅಂತ. ನಿಮ್ಮ ಹುಷಾರಲ್ಲಿ ನೀವಿರಿ. ಆದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಟ್ರಸ್ಟ್ ಮತ್ತೆ ಸೇಫ್ಟಿ ಕತೆ ಏನು ಅನ್ನೋದು ಪ್ರಶ್ನೆ ಆಗುತ್ತೆ. ವೀಕ್ಷಕರೇ, ಇದನ್ನ ಎಲ್ಲರೂ ಕೂಡ ನೋಡಲೇಬೇಕು, ಎಲ್ಲರಿಗೂ ಕೂಡ ರೀಚ್ ಆಗ್ಲೇಬೇಕು. ಹಾಗಾಗಿ ಆದಷ್ಟು ಇದನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.